ತಮಿಳುನಾಡಿನ ಸೋಷಿಯಲ್ ಮೀಡಿಯಾದಲ್ಲಿ ಮಹಿಳೆಯೊಬ್ಬರು ಜನಪ್ರಿಯರಾಗಿದ್ದಾರೆ. ಅವರೇ ಈ ಅನ್ನಪೂರ್ಣ ಮಾತಾಜಿ. ಅವರ ಸೌಂದರ್ಯವು ಚಿನ್ನದ ಬಾರ್ಡರ್ ಕಲರ್ ಸೀರೆಯಲ್ಲಿ ಮಿಂಚುತ್ತಿದೆ. ಕಣ್ಣುಗಳಲ್ಲಿ ಲೈಟ್ ಆಗಿ ಕಾಜಲ್, ತುಟಿಗಳಿಗೆ ಗಾಢ ಬಣ್ಣದ ಲಿಪ್ಸ್ಟಿಕ್ಸ್, ನೀಟಾಗಿ ಶೇಪ್ ಮಾಡಿಸಿದ ಐಬ್ರೋಸ್, ತೇಟ್ ಪತಿವ್ರತೆಯ ಬ್ರ್ಯಾಂಡ್ ಅಂಬಾಸಿಡರ್ ತರಹದ ಲುಕ್ ಕೊಡುವ ಮಾತಾಜಿ. ಇವರು ಭಕ್ತರಿಗೆ ದರ್ಶನ ನೀಡಲು ಇವರ ಫೋಟೋಗಾಗಿ ಭಕ್ತರು ತಲಾ ಇನ್ನೂರು ರೂಪಾಯಿಗಳನ್ನ ಕೊಡಬೇಕು. ಅವರ ದರ್ಶನಕ್ಕೆ ಬಂದ ಭಕ್ತರು ಅನ್ನಪೂರ್ಣ ಮಾತೆ ತಮ್ಮ ಇಷ್ಟಾರ್ಥಗಳನ್ನ ಪೂರೈಸುತ್ತಾಳೆ ಎಂದು ಕಾಲಿಗೆ ಬಿದ್ದು ಕುಣಿಯುತ್ತಾರೆ. ಕೆಲವರು ಅವರ ಪಾದಗಳಿಗೆ ನಮಸ್ಕಾರ ಮಾಡಲು ಕ್ಯೂ ನಿಲ್ಲುತ್ತಾರೆ. ನಲ್ಲಿಯ ನೀರು ಧಾರಾಕಾರವಾಗಿ ಹರಿಯುವಂತೆ ಕಣ್ಣಲ್ಲಿ ನೀರು ತುಂಬಿಕೊಂಡು ಭಕ್ತರನ್ನ ಮುದ್ದು ಮಾಡುವಂತೆ ಅಳುತ್ತಾ ಅವರಿಗೆ ಆಶೀರ್ವಾದ ಮಾಡುತ್ತಲೇ ಈ ಅನ್ನಪೂರ್ಣಿ ದೇವರೇ ಪರವಶವಾದಂತೆ ಅನ್ನಪೂರ್ಣೆಯ ದೇಹವೇ ಒಮ್ಮೆಲೆ ಶೇಕಾಗುತ್ತಾ ಹೋಗುತ್ತದೆ. ನಂತರ ಖುಷಿಗೋ ದುಃಖಕ್ಕೋ ಗೊತ್ತಿಲ್ಲ, ಒಮ್ಮೆಲೆ ಕುಣಿಯಲು ಶುರು ಮಾಡಿಬಿಡ್ತಾಳೆ. ಅದರ ಮರುಕ್ಷಣವೇ ಎಲ್ಲರೂ ಓಡಿ ಬಂದು ಅಮ್ಮನ ಪಾದದ ಬಳಿ ಪ್ರಾರ್ಥನೆ ಮಾಡಲು ಶುರು ಮಾಡ್ತಾರೆ. ಕರುಣಿಸು ತಾಯೇ ಎಂದು ಕೋಡ್ ಲ್ಯಾಂಗ್ವೇಜ್ ಅನ್ನ ಬಳಸ್ತಾರೆ. ಅಂದ್ರೆ ಆಗ ಆ ಭಕ್ತರಿಗೆ ಒಳ್ಳೆಯ ಸಮಯ ಬಂದಿದೆ ಎಂತಲೇ ಅರ್ಥ. ಹೀಗೆ ಕತ್ತಿಯಂತಿರುವ ಈ ಬಂಡಲ್ ರಾಣಿಯ ಮೇಲೆ ಜನರಿಗೆ ಭಕ್ತಿ ಇದೆಯಾ? ಇವರಿಗೆ ಎಷ್ಟೊಂದು ಜನ ಭಕ್ತಾದಿಗಳು ಇರೋದು ನಿಜಾನ? ಏನಿದು ಮಾತಾ ಅನ್ನಪೂರ್ಣೆ ಎಂದು ಹೇಳಿ ಈಗ ಯಾವುದೋ ಒಂದು ದೆವ್ವಕ್ಕೆ ಹೇಳುವಂತೆ ಮಾತನಾಡ್ತಾ ಇದ್ದಾರಲ್ಲ ಅಂತ ಅಂದುಕೊಳ್ಬೇಡಿ. ಇಲ್ಲಿ ಅಸಲಿ ಸತ್ಯಗಳು ಬೇರೆನೇ ಇದೆ. ಹಾಗಾದರೆ ಯಾರು ಈ ಅನ್ನಪೂರ್ಣೆ? ಇವತ್ತಿನ ಈ ಸಂಚಿಕೆಯಲ್ಲಿ ಈ ಅವಧೂತೆಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಜನವರಿ ಒಂದರಂದು ಆದಿಶಕ್ತಿ ಪರಾಶಕ್ತಿ ಅವತಾರದಲ್ಲಿ ಅನ್ನಪೂರ್ಣೆ ಅರಸು ಅಮ್ಮನವರು ಭಕ್ತಾದಿಗಳಿಗೆ ದರ್ಶನ ನೀಡ್ತಾರೆಂದು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಪ್ರಚಾರ ಮಾಡಲಾಗುತ್ತಿದೆ. ಅಮ್ಮನವರ ಪಾದವನ್ನ ಮುಟ್ಟಿದ್ರೆ ಸಾಕು, ಕಷ್ಟಗಳು ಸುನಾಮಿಯಂತೆ ಧೂಳಿಪಟವಾಗುತ್ತದೆಯಂತೆ. ಅದೃಷ್ಟವಂತೂ ಎಲ್ಲ ಕಡೆಗಳಿಂದಲೂ ತುಂಬಿ ಬರುತ್ತದಂತೆ. ಒಮ್ಮೆ ಅಮ್ಮನ ಪಾದವನ್ನ ಸೋಕಿದರೆ ಸಾಕು, ಅಂತವರ ಬದುಕಲ್ಲಿ ದುಡ್ಡಿನ ಸುರಿಮಳೆಯೇ ಆಗುತ್ತದಂತೆ. ಇದೊಂದು ಕಡೆ ಆದರೆ ಕೆಲವು ತುಂಟ ಗುಂಪೊಂದು ಈ ಫಿಗರನ್ನ ಎಲ್ಲೋ ನೋಡಿದ್ದೇವಲ್ಲ, ಎಲ್ಲಿ ಎಂದು ಹುಡುಕುತ್ತಾ ಬಂದಿದ್ದಾರೆ. ಇದೇನು, ಜನರು ಇವರ ಕಾಲಿಗೆ ಬಿದ್ದು ಹೂವಿನ ಜೊತೆಗೆ ಹಣವನ್ನ ಸಮರ್ಪಿಸಿ ಬರುತ್ತಿದ್ದಾರೆ. ಅವರ ಕಿವಿಗೆ ಅವರೇ ಹೂ ಇಟ್ಟುಕೊಳ್ಳುತ್ತಿದ್ದಾರಲ್ಲ ಎಂದು. ಅನ್ನಪೂರ್ಣೆ ಅರಸು ಅಮ್ಮನವರ ಬ್ಯಾಕ್ಗ್ರೌಂಡ್ ತಿಳಿಯುವ ಸಲುವಾಗಿ ಇಂಟರ್ನೆಟ್, ಯೂಟ್ಯೂಬ್ ಮುಂತಾದೆಡೆ ಸರ್ಚ್ ಮಾಡಿದವರಿಗೆ ಸಿಕ್ಕಿದ್ದು ಅವರ ಲವ್ ಪುರಾಣ. ಒಂದು ಯೂಟ್ಯೂಬ್ ವಿಡಿಯೋದಲ್ಲಿ ಸಿಕ್ಕ ಅವರ ಹಿನ್ನೆಲೆ ನೋಡಿದ್ರೆ ಇಂಥವರನ್ನ ಪೂಜಿಸುವ ಜನರು ಎಂತಹ ಮೂಢರು ಎಂದು ತಿಳಿಯುತ್ತದೆ. ಸುಮಾರು ಏಳು ವರ್ಷಗಳ ಹಿಂದೆ ತಮಿಳಿನ ಜೀ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದ ಸೊಲ್ವತ್ತೆಲಂ ಉನ್ಮಾಯಿ ಎಂಬ ಕಾರ್ಯಕ್ರಮದಲ್ಲಿ ಈ ಅನ್ನಪೂರ್ಣೆ ಬಂದಿದ್ದಾರೆ. ಅಂದು ಅಲ್ಲಿ ಅರಸು ಕುಟುಂಬದ ಸದಸ್ಯರು ಚರ್ಚೆ ಮಾಡಲು ತಂದಿದ್ದ ವಿಷಯವೇನೆಂದರೆ, ಈ ಅನ್ನಪೂರ್ಣೆ ಆಗಲೇ ಮದುವೆಯಾಗಿದ್ದು ಅವಳ ಗಂಡ ಒಂದು ಚಿಕ್ಕ ಉದ್ಯೋಗವನ್ನ ಮಾಡುತ್ತಾ ಹೆಂಡತಿ ಮಕ್ಕಳನ್ನ ಚೆನ್ನಾಗಿಯೇ ನೋಡಿಕೊಳ್ಳುತ್ತಿದ್ದಾನೆ.
ಆದರೂ ತನಗೆ ತಾನೇ ಖುಷ್ಬು ಎಂದು ಇಲ್ಲ ಸಲ್ಲದ ಪೋಷಾಕು ತೋರುವ ಈ ಅನ್ನಪೂರ್ಣೆ ಪಕ್ಕದ ಮನೆಯ ಅರಸುನ ಪ್ರೀತಿಯಲ್ಲಿ ಬಿದ್ದಿದ್ದಾಳೆ. ಇಲ್ಲವೇ ಅರಸುವೇ ಇವಳ ಮೋಹಕ್ಕೆ ಸಿಲುಕಿ ಅವಳ ಗ್ಲಾಮರನ್ನ ಮೆಚ್ಚಿ ಪ್ರೀತಿಯಲ್ಲಿ ಬಿದ್ರೋ ಗೊತ್ತಿಲ್ಲ. ಆದರೆ ಒಬ್ರಿಗೊಬ್ರು ಇಷ್ಟಪಟ್ಟಿದ್ದಾರೆ. ಅರಸುವಿಗೂ ಮದುವೆಯಾಗಿದೆ. ಅವರ ಪತ್ನಿ ಮಕ್ಕಳು ನಿಜಕ್ಕೂ ಅಮಾಯಕರು. ಮುಂದೆ ಅವರ ಪಾಡು ಏನೆಂದು ಕೇಳಲಿಕ್ಕೆ ಶುರುವಾದ ವಾಗ್ವಾದ ಅದು. ಆದರೆ ಅಂದು ಅನ್ನಪೂರ್ಣೆ ನಾನು ಜೀವನದಲ್ಲಿ ಭಾರಿ ಕಷ್ಟಗಳಲ್ಲಿ ಕೈತೊಳೆದಿದ್ದೇನೆ ಎಂದು ಗೋಳಿಟ್ಟಿದ್ದಳು. ಸೊಲ್ವೆತೆಲಂ ಉನ್ಮಾಯ್ ಕಾರ್ಯಕ್ರಮದಲ್ಲಿ ಏನಮ್ಮ ನಿನಗೆ ಮದುವೆಯಾಗಿ ಮಕ್ಕಳು ಇದ್ದಾರೆ, ಅಂಥದ್ರಲ್ಲಿ ಪಕ್ಕದ ಮನೆಯವರ ಸಂಘ ನಿನಗೆ ಬೇಕಿತ್ತ ಎಂದು ಆ ಚಾನೆಲ್ನ ನಿರೂಪಕಿ ಕೇಳಿದ್ದಕ್ಕೆ ಕೂಡಲೇ ಕೋಪಗೊಂಡ ಅನ್ನಪೂರ್ಣೆ, ನನಗೆ ಅರಸು ಇಷ್ಟವಾಗಿದ್ದಾರೆ, ನನ್ನ ಮನಸ್ಸು ಅವರ ಮನಸ್ಸು ಹಾಲು ಜೇನಿನಂತೆ ಬೆರೆತು ಹೋಗಿವೆ, ನನಗೆ ಈ ಮೊದಲಿನ ಜೀವನ ಸಾಕಾಗಿದೆ, ನನಗೆ ಗಂಡನೂ ಬೇಡ ನನ್ನ ಮಕ್ಕಳೂ ಬೇಡ ಎಂದು ಕೂಗಿದ್ದಾಳೆ. ಅಲ್ಲಿಯೇ ಇದ್ದ ಲಾಯರ್, ಅದು ತಪ್ಪಮ್ಮ, ನೀನ್ಯಾಕೆ ಮತ್ತೊಬ್ಬರ ಬದುಕನ್ನ ಹಾಳು ಮಾಡುತ್ತಿದ್ದಿ ಎಂದು ಕೇಳಿದ್ದಾರೆ. ಆದರೆ ಇತ್ತ ಕೂತಿದ್ದ ಅರಸು ಕೂಡ ತನಗೆ ಅನ್ನಪೂರ್ಣೆಯೇ ಬೇಕು ಎಂದಿದ್ದಾರೆ. ಅವಳಿಗಾಗಿ ತಾನು ಏನು ಮಾಡಲು ಸಿದ್ಧ, ಬೇಕಿದ್ರೆ ಜೈಲಿಗೆ ಹೋದರೂ ಸರಿಯೇ, ನಾನು ಅವಳನ್ನ ಬಿಡೋದಿಲ್ಲ ಎಂದಿದ್ದಾರೆ. ಅಲ್ಲಿಯೇ ಏನು ಪೂರ್ಣಿ, ನನಗೋಸ್ಕರ ಜೈಲಿಗೆ ಆದರೂ ಬರುವೆಯ ಎಂದಿದ್ದಾರೆ ಅರಸು. ಅಷ್ಟೇ, ನಾನು ಎಲ್ಲದಕ್ಕೂ ರೆಡಿ ಎಂದಿದ್ದಾಳೆ ಅನ್ನಪೂರ್ಣೆ. ಅಲ್ಲಿಯೇ ಇದ್ದ ಅರಸು ಬಂಧುಗಳು ಅದು ಲೈವ್ ಪ್ರೋಗ್ರಾಂ ಎಂಬುದನ್ನ ಅರಿಯದೆ ಅನ್ನಪೂರ್ಣೆಯನ್ನ ಹಿಡಿದು ಬಡಿದಿದ್ದಾರೆ. ಅವಳು ಅಲ್ಲಿಯೇ ಇದ್ರೆ ಇನ್ನೂ ಭಾರಿ ಗಲಾಟೆಯಾಗಬಹುದು ಎಂದು ಚಾನೆಲ್ನವರು ಅನ್ನಪೂರ್ಣೆಯನ್ನ ಅಲ್ಲಿಂದ ಪಕ್ಕಕ್ಕೆ ಕಳಿಸಿದ್ದಾರೆ. ಲೈವ್ ಶೋ ಬೇರೆ, ಅದು ಕೂಡ ಒಂದು ಹೆಣ್ಣಿನ ಮೇಲೆ ಹಲ್ಲೆ ಮಾಡಿದ್ದನ್ನ ಹಾಗೆ ತೋರಿಸಿದರೆ ಕೇಸಾಗುತ್ತದೆ ಎಂದು ಅಂದಿನ ಸಂಚಿಕೆಯನ್ನ ಅಲ್ಲಿಗೆ ನಿಲ್ಲಿಸಿದ್ದಾರೆ. ಇತ್ತ ಅನ್ನಪೂರ್ಣಿಯನ್ನ ಅರಸುವಿನ ಮಕ್ಕಳು ನಮ್ಮ ತಂದೆಯನ್ನ ಬಿಟ್ಟು ಬಿಡಿ ಎಂದು ಕಾಲಿಗೆ ಬಿದ್ದು ಕೇಳಿಕೊಂಡ್ರು. ಅನ್ನಪೂರ್ಣೆ ಮನಸ್ಸು ಮಾತ್ರ ಕರಗಲೇ ಇಲ್ಲ. ಅದಿರಲಿ, ಅವಳ ಪ್ರೀತಿಯ ಮಗನೇ ಬಂದು ಬೇಡಿಕೊಂಡ್ರು ಅವಳು ಯಾವುದಕ್ಕೂ ಜಪ್ಪಯ್ಯ ಅನ್ನದೆ ತನಗೆ ಅರಸುನೇ ಬೇಕು ಎಂದು ಪಟ್ಟು ಹಿಡಿದಿದ್ದು ಅವಳ ಅವಿವೇಕತನಕ್ಕೆ ಪೂರಕವಾಗಿದೆ. ಅಂದಿನ ಈ ಶೋನಲ್ಲಿ ಇವಳ ಬದುಕು ಭಾರಿ ಸೆನ್ಸೇಷನಲ್ ನ್ಯೂಸ್ ಕ್ರಿಯೇಟ್ ಮಾಡಿತ್ತು. ಈ ಮೊದಲೇ ಮದುವೆಯಾಗಿದ್ದು ಮತ್ತೊಬ್ಬರೊಂದಿಗೆ ಪ್ರೀತಿಯಾದರೆ ಅವರು ಮದುವೆಯಾಗಬಾರ್ದೆ ಎಂದು ಮತ್ತೆ ಅದೇ ಟಿವಿ ಶೋನಲ್ಲಿ ಚರ್ಚೆಗಳು ಶುರುವಾದವು. ಆದರೆ ಅವಳು ಅರಸುಗೆ ಮಾರು ಹೋಗಿದ್ದಳು. ನನಗೆ ನನ್ನ ಗಂಡ ಬೇಡ, ನನ್ನ ಮಗನೂ ಬೇಡ ಎಂದು ಅಲ್ಲಿಂದ ಎದ್ದು ಹೋಗಿದ್ದಳು. ಅಲ್ಲಿಗೆ ಆ ಪ್ರೋಗ್ರಾಂ ಮುಕ್ತಾಯಗೊಂಡಿತ್ತು. ಇಲ್ಲಿ ಕಟ್ ಮಾಡಿ ಮುಂದಿನ ದೃಶ್ಯಕ್ಕೆ ಬಂದ್ರೆ ಏಳು ವರ್ಷಗಳ ನಂತರ ವನವಾಸ ಮುಗಿಯುತ್ತೋ ಏನೋ ಎಂಬಂತೆ ತಮಿಳುನಾಡಿನ ಚೆಂಗಲ್ಪಟ್ಟು ಜಿಲ್ಲೆಯ ತಿರುಪ್ಪವೇರುವಿನ ಒಂದು ಕಲ್ಯಾಣ ಮಂಟಪದಲ್ಲಿ ಆದಿ ಪರಾಶಕ್ತಿ ಎಂಬಂತೆ ಮತ್ತೆ ದರ್ಶನ ನೀಡಿದ್ದಾಳೆ ಈ ಚಿನ್ನಾರಿ ಅನ್ನಪೂರ್ಣೆ.
ಅವಳನ್ನ ಪ್ರಮೋಟ್ ಮಾಡಲೆಂದೇ ಅಲ್ಲಿನ ಕೆಲವು ಮಂದಿ ವಾರ ಮುಂಚೆಯೇ ಭಕ್ತಾದಿಗಳ ಕೋರಿಕೆಗಳನ್ನ ಈಡೇರಿಸುವ ದೇವತೆಯೇ ಧರೆಗಿಳಿದು ಬಂದಿದ್ದಾರೆ ಎಂದು ಮಾರ್ಕೆಟಿಂಗ್ ನಡೆಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಪ್ರಚಾರ ಪಡಿಸಿದ್ದಾರೆ. ಪಾಪ ನಮ್ಮ ಮುಗ್ಧ ಜನ ನಿಜವಾಗಿಯೂ ದೇವತೆ ಬಂದಿದ್ದಾರೆಂದು ತಿಳಿದು ಈ ಅನ್ನಪೂರ್ಣೇಶ್ವರಿ ಕಾಲಿಗೆ ಎರಗಿದ್ದಾರೆ ಅಮಾಯಕರು. ಅನ್ನಪೂರ್ಣೆ ಸಹ ಅಚ್ಚುಕಟ್ಟಾಗಿ ರೆಡಿಯಾಗಿ ದೇವತೆಯಂತೆ ಕಂಗೊಳಿಸಿ ದರ್ಶನ ನೀಡುವ ಪಿತೂರಿ ನಡೆಸಿದ್ದಾರೆ. ಆದರೆ ಅನ್ನಪೂರ್ಣೆ ಈಗ ಮೊದಲಿಗಿಂತ ಕೊಂಚ ಗ್ಲಾಮರಸ್ ಆಗಿ ಕಂಡಿದ್ದರು ಎನ್ನಬಹುದು. ನೀಳವಾದ ಶರೀರ, ಒಳ್ಳೆ ಫೋಟೋಜೆನಿಕ್ ಫೇಸ್ ಇದೆಲ್ಲವನ್ನ ನೋಡಿದ ಜನ ನಿಜವಾಗಿ ದೇವತೆಯೇ ಎಂದು ನಂಬಿ ಬಿಡಬೇಕು ಎನ್ನುವಂತೆ ರೆಡಿಯಾಗಿದ್ದಾರೆ ಅನ್ನಪೂರ್ಣೆ. ಜನ ಎದ್ದು ಬಿದ್ದು ದೀರ್ಘ ದಂಡ ಹೊಡೆದು ಕಾಲಿಗೆ ಎರಗಿದ್ದಾರೆ. ಆದರೆ ಇವಳನ್ನ ಕಂಡು ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ರಾಸಲೀಲೆಯ ಆಂಟಿಯರು ಎಂಬ ಕಮೆಂಟ್ಗಳನ್ನ ಹಾಕಿದ್ದಾರೆ. ಅನ್ನಪೂರ್ಣೆ ಟ್ರೋಲ್ ಆಗಿದ್ದಾಳೆ. ತನ್ನ ಆಸೆಗಳಿಗಾಗಿ ತಾನು ಹೆತ್ತ ಮಕ್ಕಳನ್ನೇ ಬಿಟ್ಟು ಬಂದವಳು. ಇಂದು ಭಕ್ತರ ಕೋರಿಕೆಗಳನ್ನ ಹೇಗೆ ಈಡೇರಿಸುತ್ತಾಳೋ ತಿಳಿಯದು ಎಂದು ಎಲ್ಲರೂ ಇವರ ವಿಡಿಯೋ ನೋಡುತ್ತಾ ಎಲ್ಲೆಡೆ ವೈರಲ್ ಮಾಡಿದ್ದಾರೆ. ಯೂಟ್ಯೂಬ್ನಲ್ಲಿ ಅನ್ನಪೂರ್ಣೆ ಅರಸು ಮಾತಾಜಿ ಟ್ರೋಲ್ ಎಂದು ಚೆಕ್ ಮಾಡಿದರೆ ಅದೆಷ್ಟೋ ವಿಡಿಯೋಗಳು ಕಾಣಸಿಗುತ್ತವೆ ಗೊತ್ತಾ? ಈ ಕಳ್ಳ ದೇವತೆಯ ಬಗ್ಗೆ ಭಾಗವತದಂತೆ ಫನ್ನಿ ವಿಡಿಯೋಗಳನ್ನ ಮಾಡಿ ಹರಿಬಿಟ್ಟಿದ್ದಾರೆ ಟ್ರೋಲರ್ಸ್. ಕಿವಿಯಲ್ಲಿ ಹೂ ಇಟ್ಟು ಕೊಳ್ಳೆ ಹೊಡೆವ ಕಳ್ಳ ಬಾಬಾಗಳನ್ನ ನೋಡಿದ್ದೆವು. ಆದರೆ ಇಲ್ಲಿ ಕಿವಿಗೆ ಕಾಲಿಫ್ಲವರ್ ಅನ್ನೇ ಇಡುತ್ತಿರುವ ಲೇಡಿಯನ್ನ ಕಂಡು ಬಿಸ್ನೆಸ್ ಶುರು ಹಚ್ಚಿಕೊಂಡ ಡೆಮಿಗಾಡ್ ಎಂದಿದ್ದಾರೆ ಇಂದಿನ ಯೂತ್ಸ್. ಇದರ ಬಗ್ಗೆ ತಿಳಿದ ಅನ್ನಪೂರ್ಣೆ ತನ್ನ ಮೇಲೆ ಇಲ್ಲದ ಆರೋಪ ಮಾಡಲಾಗುತ್ತಿದೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದ ವಿಡಿಯೋ ಮುಖೇನ ಕೇಸ್ ದಾಖಲು ಮಾಡಿದ್ದಾರೆ. ಇದಿಷ್ಟೇ ಅಲ್ಲದೆ ತಾನೇ ಖುದ್ದಾಗಿ ಕಮಿಷನರ್ ಆಫೀಸ್ಗೆ ತೆರಳಿ ಸೆಲೆಬ್ರಿಟಿ ರೀತಿ ಪೋಸ್ಟ್ ಮಾಡಿದ್ದಾಳೆ. ಈ ವಿಷಯ ತಿಳಿದ ಮೀಡಿಯಾದವರು ಅವರನ್ನ ಉದ್ದೇಶಿಸಿ, ಏನ್ರಿ ನೀವು ಆದಿ ಪರಾಶಕ್ತಿಯ, ಹೇಗೆ ಬಂತು ನಿಮ್ಗೆ ಆ ಪವರ್ಸ್ ಎಂದು ಜರ್ನಲಿಸ್ಟ್ಗಳು ಕಾಲೆಳೆದಿದ್ದಾರೆ. ಅದಕ್ಕೆ ಸರಿಯಾಗಿಯೇ ಉತ್ತರ ನೀಡಿದ ಅನ್ನಪೂರ್ಣೆ, ನಾ ಎಲ್ಲಿ ಹಾಗಂದೆ, ನನ್ನ ಭಕ್ತರು ಹಾಗೆ ನನ್ನನ್ನ ಕರೆಯೋದು ಎಂದು ಕವರ್ ಮಾಡಲು ಶುರು ಮಾಡಿದ್ರು. ಇದರ ಕುರಿತು ಒಂದು ವೆಬ್ಸೈಟ್ಗೆ ಇಂಟರ್ವ್ಯೂ ನೀಡಿದ್ದ ಅವರು, ಎರಡು ವೃತಭರಿತ ದೇಹದ ಆತ್ಮಗಳು ನನ್ನೊಳಗೆ ಬಂದು ಸೇರಿವೆ, ಆದ್ರಿಂದ ನನಗೆ ಈ ಶಕ್ತಿ ಬಂದಿದೆ. ಎಲ್ಲ ದೇವತೆಗಳು ಒಂದೇ, ನನ್ನ ಭಕ್ತರೆಲ್ಲರೂ ಒಂದೇ, ನನಗೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ರೀತಿಯ ಭಕ್ತರು ನನಗಿದ್ದಾರೆ ಎಂಬ ಧರ್ಮ ಪರವಾಗಿ ಮಾತನಾಡುತ್ತಾ ಇಲ್ಲದ ಬೂಟಾಟಿಕೆಯ ಮಾತನಾಡಿ ಹೇಗೋ ಮಾರ್ಕೆಟಿಂಗ್ ಕುದುರಿಸುವ ಸಂಚು ಮಾಡಿದ್ರು. ಅದಕ್ಕೆ ಹಿಂದೂ ಮಕ್ಕಳ ಕಚ್ಚಿ ಎಂಬ ಸಂಸ್ಥೆ ಇವರ ಮೇಲೆ ಒಂದು ಪ್ರಕಟಣೆ ಹೊರಡಿಸಿತ್ತು. ಯಾವ ಕಳ್ಳ ಸ್ವಾಮೀಜಿಗಳನ್ನ ನಂಬೇಡಿ, ಅವರ ಮೇಲೆ ಎಷ್ಟು ಕೇಸ್ಗಳಿವೆ ಎಂದು ಮೊದಲು ತಿಳಿದುಕೊಳ್ಳಿ, ಜನ ಇಂಥವರನ್ನ ನಂಬಿ ಮೋಸ ಹೋಗಬಾರದು ಅಂತ ಜನರಲ್ಲಿ ಮನವಿ ಮಾಡಿತ್ತು. ಇದಲ್ಲದೆ ಮೂಢನಂಬಿಕೆಗಳನ್ನ ನಂಬುತ್ತಿದ್ದ ಜನರೇ ಇವರ ನಿಜಮುಖ ಬಯಲು ಮಾಡುವ ಪ್ರಯತ್ನ ಮಾಡಿದ್ರು. ಅವರು ಇವಳು ಮಾತಾಜಿ ಅಲ್ಲ, ಆದಿ ಪರಾಶಕ್ತಿಯಂತೂ ಮೊದಲೇ ಅಲ್ಲ, ಅವಳಿಗೆ ಶಕ್ತಿಗಾಗಿ ಕೊಡುತ್ತಿರುವ ಒಂದು ವಿಟಮಿನ್ ಕೂಡ ಸರಿಯಾಗಿ ಕೆಲಸ ಮಾಡುತ್ತಿಲ್ಲ ಎಂದು ವ್ಯಂಗ್ಯವಾಡಿ ಪ್ರಕಟಿಸಿದ್ದರು. ಒಂದು ಆಸಕ್ತಿಕರ ವಿಷಯ ಏನಂದ್ರೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಗಂಡ ಮನೆ ಮಕ್ಕಳನ್ನ ಬಿಟ್ಟು ಅರಸು ಜೊತೆ ಓಡಿ ಹೋಗಿದ್ದಳು ಅನ್ನಪೂರ್ಣೆ. ಆದರೆ ಈಗ ಅರಸು ಇವಳ ಜೊತೆಯಲ್ಲಿ ಇಲ್ಲ. ಅಂದ್ರೆ ಅರಸು ಸತ್ತು ಹೋಗಿದ್ದಾನೆ. ಅವನ ಸಾವಿನ ಹಿಂದಿನ ರಹಸ್ಯ ಅನುಮಾನಾಸ್ಪದವಾಗಿದೆ. ಇತ್ತ ಅರಸು ಮನೆಯವರು, ಬಂಧುಗಳು ಅವನ ಸಾವಿನ ಹಿಂದಿರುವ ಮರ್ಮವನ್ನ ಕಂಡುಹಿಡಿಯಿರಿ ಎಂದು ಪೊಲೀಸರ ಹಿಂದೆ ಬಿದ್ದಿದ್ದಾರೆ. ಭಕ್ತಾದಿಗಳ ಕೋರಿಕೆಯನ್ನ ಈಡೇರಿಸುವ ತಾಯಿಗೆ ಕಟಕಟೆಯಲ್ಲಿ ನಿಲ್ಲುವ ಪ್ರಮೇಯ ಬಂದಿದೆ ಎಂದು ಡೈರೆಕ್ಟ್ ಆಗಿಯೇ ಚಾಟಿ ಬೀಸಿದ್ದಾರೆ ನೋಡುಗರು. ಇದನ್ನ ಕುರಿತು ಅನ್ನಪೂರ್ಣೆಗೆ ಕಮಿಷನರ್ ಆಫೀಸ್ನಲ್ಲಿ ನಡೆದ ವಿಚಾರಣೆಯಲ್ಲಿ ನಿಮಗೆ ಶಕ್ತಿ ಇದೆ ಎಂದು ನೀವೇ ಹೇಳಿದ್ದೀರಿ, ಈಗ ಇದಕ್ಕೇನು ಹೇಳುತ್ತೀರಿ ಎಂದು ಬಹಿರಂಗವಾಗಿಯೇ ಪ್ರಶ್ನೆ ಮಾಡಿದ್ದಾರೆ ಜರ್ನಲಿಸ್ಟ್ಗಳು. ಅದಕ್ಕೆ ಅವಳು ತನ್ನ ತೇಜೋವಧೆ ಮಾಡಲೆಂದೇ ಜನ ಕಾಯುತ್ತಿದ್ದಾರೆ, ನನ್ನ ಗುಣಕ್ಕೆ ಮಸಿ ಬಳಿಯುವ ಕೆಲಸ ನಡೆಯುತ್ತಿದೆ ಎಂದು ಮಾತು ಬದಲಿಸಿದ್ದರು ಅಮ್ಮ ಅನ್ನಪೂರ್ಣೆ. ಮತ್ತೆ ಮನೆ ಬಿಟ್ಟು ಓಡಿ ಹೋಗಿದ್ದಾದರೂ ಯಾಕೆ ಎಂದು ಕೇಳುತ್ತಿದ್ದಂತೆ ಇಂದು ವ್ರತವಿದೆ ಎಂದೇಳಿ ಅಲ್ಲಿಂದ ಎದ್ದು ಜೂಟಾಗಿದ್ದಳು ತಾಯಿ. ಡಿಸೆಂಬರ್ ಎರಡು ಸಾವಿರದ ಹದಿನೈದರಲ್ಲಿ ಆದಿ ಪರಾಶಕ್ತಿಯಾಗಿ ಮತ್ತೆ ಸಾಕ್ಷಾತ್ ದೇವಿಯಂತೆ ಪ್ರತ್ಯಕ್ಷಳಾದ ಅನ್ನಪೂರ್ಣೆ ಭಕ್ತಾದಿಗಳಿಗೆ ಆಶೀರ್ವಚನ ನೀಡಿದ್ದಾರೆ. ಪಾಪ ನಮ್ಮ ಜನ, ಕಷ್ಟದಿಂದ ಮುಕ್ತಿ ದೊರಕದವರು, ಜೀವನದಲ್ಲಿ ಸೋತು ನೊಂದವರು ಇದನ್ನ ನಿಜ ಅಂತಲೇ ನಂಬಿ ತಮ್ಮ ಕಷ್ಟಗಳನ್ನ ಕೋರಿಕೆಗಳನ್ನ ತಾಯಿ ಮುಂದೆ ಇಟ್ಟು ಅವರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದು ಪೂಜೆ ಮಾಡಿ ಎಲ್ಲರೂ ಒಟ್ಟಾಗಿ ಸೇರಿ ಪ್ರಸಾದ ಹಂಚಿ ಕಾಣಿಕೆಯನ್ನ ಅರ್ಪಿಸಿ ಅಮ್ಮನವರ ಫೋಟೋಗಳನ್ನ ಕ್ಲಿಕ್ಕಿಸಿಕೊಂಡು ಬಂದು ಧನ್ಯರಾಗಿದ್ದಾರೆ ಮೂಢಜನ. ಅಲ್ಲಿನ ಒಬ್ಬ ವ್ಯಕ್ತಿ ಇವರ ಫೋಟೋ ತೆಗೆದು ದೇವತೆ ಎಂದು ಎಲ್ಲೆಡೆ ಪ್ರಚಾರ ಪಡಿಸಿದ್ದರೆಂದು ತಮಿಳುನಾಡಿನ ವಾರ್ತಾ ಪ್ರಸಾರದಲ್ಲಿ ಸುದ್ದಿಯಾಗಿದೆ. ಅವರ ಹೆಸರು ರೋಹಿತ್, ಚೆಂಗಲ್ಪಟ್ಟು ಜಿಲ್ಲೆಯ ವ್ಯಕ್ತಿ. ಮೊದಲು ಈತನೇ ಅಮ್ಮನ ಕಾಲಿಗೆ ಬಿದ್ದು ತನ್ನ ಕೋರಿಕೆಗಳನ್ನ ಈಡೇರಿಸಮ್ಮ, ಸುತ್ತಮುತ್ತ ಎಲ್ಲಾ ದೇವರ ಗುಡಿಗಳಿಗೂ ಸುತ್ತಿದ್ದೇನೆ, ಆದರೆ ನಿನ್ನ ಕಾಲ ಸ್ಪರ್ಶ ನನ್ನ ಜೀವನವನ್ನೇ ಬದಲಾಯಿಸಿಬಿಟ್ಟಿದೆ, ನಿನ್ನ ಆಶೀರ್ವಾದದಿಂದ ನನ್ನ ವ್ಯಾಪಾರದಲ್ಲಿ ಲಾಭವಾಗುತ್ತಿದೆ, ನನ್ನ ಕುಟುಂಬದಲ್ಲಿ ಶುಕ್ರ ದೆಸೆ ಬಂದಂತಾಗಿದೆ, ಲಕ್ಷ ಲಕ್ಷ ನೀರಿನಂತೆ ಹರಿದು ಬರುತ್ತಿದೆ ಎಂದು ಡ್ರಾಮಾ ಮಾಡಿದ್ದ. ಅದನ್ನ ಅವನೇ ಅವನ ಸ್ನೇಹಿತರ ಸಹಾಯದಿಂದ ಶೂಟ್ ಮಾಡಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದ. ಇಂತಹ ಶಕ್ತಿವಂತೆ ಅಮ್ಮನವರು ನಮ್ಮ ಪ್ರಾಂತ್ಯಕ್ಕೆ ಬಂದಿರೋದು ನಮ್ಮ ಅದೃಷ್ಟ. ಮತ್ತೆ ಯಾವಾಗ ಬರುತ್ತಾರೋ ಈ ದೇವಿ ತಿಳಿಯದು. ಬನ್ನಿ, ಅವಳ ಆಶೀರ್ವಾದ ಪಡೆಯಿರಿ, ನಿಮ್ಮ ಜೀವನ ಪಾವನ ಮಾಡಿಕೊಳ್ಳಲು ಇದೊಂದು ಸದವಕಾಶ ಎಂದು ವಾಟ್ಸಪ್, ಫೇಸ್ಬುಕ್ಗಳಲ್ಲಿ ಫೇಕ್ ವಿಡಿಯೋ ಹರಿಬಿಟ್ಟು ಬುರುಡೆ ಬಿಟ್ಟಿದ್ದ. ಆದರೆ ಇದನ್ನ ನಿಜವೆಂದು ನಂಬಿ ಅಂದು ಗ್ಲಾಮರ್ ಕಿಲಾಡಿ ಅನ್ನಪೂರ್ಣೆ ಇದ್ದ ಕಲ್ಯಾಣ ಮಂಟಪದ ಮುಂದೆ ಜನರ ಗುಂಪೆ ಕಿಕ್ಕಿರಿದು ತುಂಬಿ ಇವರ ಆಶೀರ್ವಾದಕ್ಕೆ ಕಾದಿತ್ತು. ಇಡೀ ಏರಿಯಾದ ಜನರೇ ಮುತ್ತಿಗೆ ಹಾಕಿದ್ದರು ಅಮ್ಮನನ್ನ ನೋಡಲು. ಮತ್ತೆ ಈ ಹೊಸ ವರ್ಷದ ಹೊಸ್ತಿಲಲ್ಲಿ ಅಮ್ಮನವರು ಬರ್ತಾರೆ, ಭಾರಿ ವಿಜೃಂಭಣೆಯಿಂದ ಅವರನ್ನ ಬರಮಾಡಿಕೊಳ್ಳಬೇಕೆಂದು ಅಲ್ಲಿನ ಯೂತ್ ಗುಂಪೊಂದು ಪಬ್ಲಿಸಿಟಿ ಕೂಡ ಮಾಡಿತ್ತು. ರಾಸಲೀಲೆಯ ಆಂಟಿ ಮಾರುವೇಷದಲ್ಲಿ ಜನರಿಗೆ ಮಣ್ಣು ಮುಕ್ಕಿಸೋದಂತೂ ಖಚಿತ.
ಅರಸು ಮನೆಯವರನ್ನ, ಅವರ ಮಡದಿ ಮಕ್ಕಳನ್ನ ಜೀವನದುದ್ದಕ್ಕೂ ಮೋಸಗೊಳಿಸಿದ್ದು ಆಗಿದೆ. ಈಗ ಇವಳಿಂದ ಜೀವನದಲ್ಲಿ ನೊಂದ ಅಮಾಯಕರು ಮೋಸಗೊಳ್ಳುವ ಸರದಿ ಶುರುವಾಗಿದೆ. ಇವಳನ್ನ ದುಡ್ಡಿಗಾಗಿ ಜನರನ್ನ ಕೊಳ್ಳೆ ಹೊಡೆಯಲು ಬಂದ ನಿತ್ಯಾನಂದ ಸ್ವಾಮಿಯ ತಂಗಿಯೇ ಇವಳು ಎಂದು ವಿಡಂಬನೆ ಮಾಡಿದ್ದಾರೆ. ಇಂತಹ ಟ್ರೋಲರ್ಸ್ಗಳ ಮೇಲೆ ಕೋಪಗೊಂಡು ಪೊಲೀಸರಿಗೆ ದೂರು ಕೊಡಲು ಹೋಗಿ ತಾನೇ ಇಕ್ಕಟ್ಟಿಗೆ ಸಿಲುಕಿದ್ರು ಅನ್ನಪೂರ್ಣೆ. ಹೊಸ ವರ್ಷಕ್ಕೆ ದರ್ಶನ ನೀಡ್ತಾರೆ ಅಮ್ಮನವರು ಎಂದು ಪ್ರಚಾರ ಗಿಟ್ಟಿಸುವ ಮೂಲಕ ಹಣ ಮಾಡಿದ್ದ ರೋಹಿತ್ ಕೂಡ ಅಲ್ಲಿಂದ ಪರಾರಿಯಾಗಿದ್ದಾನೆ. ಅರಸು ಸಾವು ಹೇಗಾಯಿತು? ಅದು ಕೊಲೆಯ? ರೋಹಿತ್ ನಿಜವಾಗಿ ಅಮಾಯಕನೋ ಇಲ್ಲ ಇವರ ಜೊತೆಗೆ ಬಿಸ್ನೆಸ್ ಪಾರ್ಟ್ನರ್ ಆಗಿದ್ದನ ಎಂಬುದು ಈಗ ತಮಿಳುನಾಡಿನಲ್ಲಿ ಹಲ್ಚಲ್ ಆಗುತ್ತಿರುವ ಮಿಸ್ಟರಿ ಸ್ಟೋರಿ. ಇದೇ ಸದ್ಯದ ಅಲ್ಲಿನ ಕಾಸ್ ಬಾತ್ ಆಗಿದೆ. ಜನರು ಇಂಥವರನ್ನ ಎಂದಿಗೂ ನಂಬಿ ಮೋಸ ಹೋಗದಿರಿ. ನಿಮ್ಮ ಜಾಗೃತಿಯಲ್ಲಿ ನೀವಿರಿ. ಇಂತಹ ಡಾಂಬಾಚಾರಗಳಿಗೆ ಸೊಪ್ಪಾಕದೆ ಮೂಢನಂಬಿಕೆಗಳನ್ನ ಬಿಟ್ಟು ನೈಜತೆಯನ್ನ ಪರಾಮರ್ಶಿಸುವ ನಿಟ್ಟಿನಲ್ಲಿ ಮುಂದಾಗಬೇಕು. ಇದಿಷ್ಟು ಅನ್ನಪೂರ್ಣೆಯ ಸ್ಟೋರಿ.